ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. Maha shivaratri ಭವಿಷ್ಯ. ಎಲ್ಲರಿಗೂ ಕೂಡ Maha shivaratri ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಯಾವ ರಾಶಿಯವರಿಗೆ ಶಿವನ ವಿಶೇಷ ಕೃಪೆ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ. Maha shivaratri 2024 ಹಿಂದೂಗಳಿಗೆ ಪ್ರಮುಖ ಹಬ್ಬ ಅಂದರೆ Maha shivaratri. ಫಾಲ್ಗುಣ ಮಾಸ ಕೃಷ್ಣ ಪಕ್ಷ ಚತುರ್ದಶಿಯಂದು Maha shivaratri ಹಬ್ಬವನ್ನು ಆಚರಿಸಲಾಗುತ್ತೆ. ಶಿವ ಅಂದಾಗ ಶ್ರೀ ಅಂದರೆ ಶಿವ, ವಾ ಅಂದರೆ ಶಕ್ತಿ. ಶಿವ ಪಾರ್ವತಿಯರ ಕಲ್ಯಾಣ, ಶಿವ ಮತ್ತು ಶಕ್ತಿ ಒಟ್ಟಿಗೆ ಸೇರುವಂತಹ ಒಂದು ಶುಭ ದಿನ. ಪ್ರೀತಿ ಮತ್ತು ಶಕ್ತಿ ಏಕತೆಯಾಗುವಂತಹ ಪ್ರತಿನಿಧಿಸುವಂತಹ ದಿನವೇ shivatri. ಹಾಗಾದ್ರೆ ಎಲ್ಲರಿಗೂ ಕೂಡ ಮಾರ್ಚ್ 8ನೇ ತಾರೀಕು 2024 ಶುಕ್ರವಾರ shivatri ಹಬ್ಬ ಆರಂಭ. ಶುಕ್ರವಾರ ಅಂದರೆ ಮಧ್ಯರಾತ್ರಿ 12 ಗಂಟೆ 6 AM ಇಂದ 12:54 AMಗೆ Maha shivaratri 48 ನಿಮಿಷಗಳ ವಿಶೇಷ ಮುಹೂರ್ತ ಇದೆ. ಆ ಮಧ್ಯರಾತ್ರಿಯಲ್ಲೂ ಕೂಡ ಪೂಜೆ ಮಾಡ್ಬೋದು. ಇಲ್ಲ ನನಗೆ ಆಗಲ್ಲ ಅನ್ನುವಂಥವ್ರು ಬೆಳಿಗ್ಗೆ ಬ್ರಹ್ಮ ಮುಹೂರ್ತ 5 ಗಂಟೆ 1 ನಿಮಿಷದಿಂದ 5 ಗಂಟೆ 50 AM ಒಳಗಡೆ ಶಿವನನ್ನ ಆರಾಧನೆಯನ್ನ ನೀವು ಮಾಡಿದ್ರೆ ಒಳ್ಳೆಯದು. ಈಗ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಾರ್ಚ್ 7ನೇ ತಾರೀಕು ಶುಕ್ರ ಶನಿದೇವರಿಗೆ ಸ್ನೇಹಿ ಗ್ರಹ, ಶನಿಯ ಮನೆ ಕುಂಭರಾಶಿ. 7ನೇ ತಾರೀಕು ಶುಕ್ರ ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶ ಆಗಿ ಶನಿದೇವರನ್ನ ಸಂಧಿಸ್ತಾ ಇರುವಂಥದ್ದು. ಮೂರು ಗ್ರಹಗಳು ಸೂರ್ಯ, ಶನಿದೇವರು, ಶುಕ್ರ ತ್ರಿಗ್ರಹಿ ಯೋಗ ನಿರ್ಮಾಣಗೊಳ್ಳುತ್ತೆ ಈ Maha shivaratri ಯ ದಿನದಂದು. ಇದು ಬಹಳ ವಿಶೇಷವಾದಂಥದ್ದು. 300 ವರ್ಷಗಳ ನಂತರ ಸರ್ವಾರ್ಥ ಸಿದ್ಧಿಯೋಗ ಅನ್ನುವಂಥದ್ದು ಉಂಟಾಗ್ತಾ ಇದೆ Maha shivaratri ದಿನ. ಸಿದ್ಧಿಯೋಗ, ಶಿವಯೋಗ ಅನ್ನುವಂಥದ್ದು ನಿರ್ಮಾಣ ಆಗ್ತಾ ಇರುವಂಥದ್ದು ಬಹಳ ವಿಶೇಷವಾದಂತಹ ದಿನ Maha shivaratri. ಅದಕ್ಕೆ Maha shivaratri ಯ ದಿನ ಶಿವನ ಕೃಪೆ ನಿಮಗೆ ಪ್ರಾಪ್ತಿಯಾಗಬೇಕು ಅಂದ್ರೆ ಓಂ ನಮಃ ಶಿವಾಯ ಅನ್ನುವಂತಹ ಪಂಚಾಕ್ಷರಿ ಮಂತ್ರವನ್ನ ನೀವು ಜಪ ಮಾಡಿದ್ರೆ ತುಂಬಾ ಒಳ್ಳೆ ಫಲ ನಿಮಗೆ ಪ್ರಾಪ್ತಿಯಾಗತ್ತೆ.
ಹಾಗಾದ್ರೆ ಈ 6 ರಾಶಿಯವರಿಗೆ ಮಹಾಶಿವರಾತ್ರಿಯ ಪ್ರಯುಕ್ತ ನಿಮಗೆ ಅದೃಷ್ಟವು ಹೊಳೆಯುತ್ತೆ ಅನ್ನುವಂತಹ ವಿಚಾರವನ್ನು ನಾನು ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ನಿಮಗೆ ಶುಕ್ರ ಮತ್ತು ಶನಿಯ ಸಂಯೋಗ, ಕುಂಭರಾಶಿ ಅಂದಾಗ ಕುಂಭರಾಶಿ ಬಹಳ ಒಳ್ಳೆ ರಾಶಿ, ಮಡಿಕೆ, ಅಲ್ಲಿ ಶನಿಗೆ ಬಹಳ ಉತ್ತಮವಾದಂತಹ ಮನೆ. ಮಕರ ರಾಶಿಗಿಂತನೂ ಕೂಡ ಶನಿ ದೇವರಿಗೆ ಕುಂಭರಾಶಿ ಬಹಳ ಪ್ರಿಯ. ಅಂದರೆ ಶನಿ ಮಹಾತ್ಮ ಅಲ್ಲಿ ತುಂಬ ಪ್ರಭಾವವಾಗಿರ್ತಾನೆ. ಮೂಲ ತ್ರಿಕೋನ ಸ್ಥಾನ, ಅಲ್ಲಿ ಶುಕ್ರನನ್ನ ಸಂಧಿಸ್ತಾ ಇರುವಂತಹ ಸಮಯ 7ನೇ ತಾರೀಕು ಮಾರ್ಚ್ 2024, 8ನೇ ತಾರೀಕು ಮಹಾಶಿವರಾತ್ರಿ ಆರಂಭ ಆಗ್ತಿದೆ. ಹಾಗಾದ್ರೆ ಯಾವ್ಯಾವ ರಾಶಿಯವರಿಗೆ ಅದೃಷ್ಟ ಅನ್ನೋದು ಹೊಳೆಯುತ್ತೆ ಅನ್ನುವಂಥ ವಿಚಾರ ನಾನು ಈ ವಿಡಿಯೋದಲ್ಲಿ ನಿಮ್ಮೆಲ್ಲರ ಜೊತೆಗೆ ಡಿಸ್ಕಸ್ ಮಾಡ್ತೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಈ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ನೀವು ಶೇರ್ ಮಾಡಿದ್ರೆ ಶಿವನ ಕೃಪೆಗೆ ಪ್ರಾಪ್ತಿ ಆಗುತ್ತೆ, ಜ್ಯೋತಿಷ್ಯದ ಬೆಳಕನ್ನ ನೀವೆಲ್ಲರಿಗೂ ಕೂಡ ಕೊಟ್ಟಂಗೆ ಆಗುತ್ತೆ. ರಾಶಿ ಚಕ್ರದಲ್ಲಿ ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಅದೃಷ್ಟದ ಹೊಳಪು ಪ್ರಾಪ್ತಿಯಾಗುತ್ತೆ. ಹೇಗೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ ನೋಡಿ. ನಿಮ್ಮ ವೃಷಭ ರಾಶಿಗೆ ರಾಶ್ಯಾಧಿಪತಿ ಶುಕ್ರ. ಶುಕ್ರ ಶನಿದೇವರನ್ನ ಸಂಧಿಸ್ತಾ ಇರುವಂತಹ ಸಮಯ ಮಹಾಶಿವರಾತ್ರಿ. ತ್ರಿಗ್ರಹಿ ಯೋಗ ಉಂಟಾಗುತ್ತೆ. ಸೂರ್ಯ, ಶುಕ್ರ, ಶನಿ ಕುಂಭರಾಶಿಗೆ. ನಿಮಗೆ ಕುಂಭರಾಶಿ ದಶಮ ಸ್ಥಾನ. ದಶಮ ಅಂದಾಗ ಕರ್ಮಸ್ಥಾನ, ಗೌರವಗಳು ಸಿಗುವಂತಹ ಸ್ಥಾನ, ಸನ್ಮಾನಗಳು ಸಿಗುವಂತಹ ಸ್ಥಾನ. ಅಂತಹ ಸ್ಥಾನದಲ್ಲಿ ನಿಮ್ಮ ಕರ್ಮಸ್ಥಾನದಲ್ಲಿ ಶುಕ್ರ, ಶನಿ, ರವಿ ಸಂಧಿಸ್ತಾ ಇರುವಂಥದ್ದು ನಿಮಗೆ ವೃತ್ತಿ, ನೀವೇನು ಕೆಲಸ ಮಾಡ್ತೀರಿ ಅಲ್ಲಿ ಪ್ರಮೋಷನ್ ಸಿಗುವಂಥದ್ದು, ಅನಿರೀಕ್ಷಿತ, ನೀವು ಅನ್ಕೊಂಡೇ ಇರಲ್ಲ, ಅನಿರೀಕ್ಷಿತ ಪ್ರಗತಿ ವ್ಯವಹಾರಗಳಲ್ಲಿ, ಬಿಸ್ನೆಸ್ ಯಾರು ಮಾಡ್ತೀರಿ, ವ್ಯವಹಾರಗಳನ್ನ ಯಾರು ಮಾಡ್ತೀರಿ ಅಲ್ಲಿ ಪ್ರಗತಿಯನ್ನು ನೀವು ಕಾಣ್ತೀರಿ ಅನ್ನುವಂಥ ವಿಚಾರವನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ರಾಜಕಾರಣಿಗಳಿಗೆ ಕಳೆದುಕೊಂಡಂತಹ ಸ್ಥಾನಮಾನಗಳು ಮತ್ತೆ ಪ್ರಾಪ್ತಿಯಾಗುವಂಥದ್ದು, ಸರ್ಕಾರದಲ್ಲಿ ಕೆಲಸ ಮಾಡೋರ್ಗೂ ಕೂಡ ಸ್ಥಾನಮಾನಗಳು ಸಿಗುವಂಥದ್ದು. ಈಗ ಎಲೆಕ್ಷನ್ ಟೈಮಲ್ಲಿ ಇರೋದ್ರಿಂದ ನಿಮಗೆ ಒಳ್ಳೆ ಪೋಸ್ಟ್ ಪೊಸಿಷನ್ ಅಥವಾ ಟ್ರಾನ್ಸ್ಫರ್ ಆಗುವಂಥದ್ದು.
ನಿಮಗೆ ಹಣ ಎಲ್ಲೋ ನಿಂತೋಗಿರುತ್ತೆ, ಯಾರಿಗೋ ಕೊಟ್ಬಿಟ್ಟಿರ್ತೀರಾ, ಅವ್ರು ಮತ್ತೆ ಕೊಡ್ತಾರಾ ಇಲ್ವಾ ಅಂತ ನಿಮಗೆ ಚಿಂತೆಗಳಿರುತ್ತೆ. ಆ ಹಣ ಮತ್ತೆ ನಿಮಗೆ ವಾಪಸ್ ಬರುವ ಸಾಧ್ಯತೆಗಳು ಕೂಡ ಇದೆ ವೃಷಭ ರಾಶಿಯವರಿಗೆ. ನಿಮಗೆ ಮತ್ತೆ ಸ್ಥಾನ ಮತ್ತೆ ಪ್ರತಿಷ್ಠೆ ನಾನು ಆಗ್ಲೇ ಹೇಳಿದಾಗೆ ನಿಮಗೆ ಹೆಚ್ಚಾಗುತ್ತೆ. ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಕೂಡ ಈಡೇರುತ್ತೆ. ನಿಮ್ಮ ಆಯ್ಕೆಯ ನೀವು ಆಯ್ಕೆ ಮಾಡ್ಕೊಂತೀರಿ, ನಮ್ಮ ಜೀವನ ಸಂಗಾತಿ ಹೀಗೇ ಇರಬೇಕು ಅಂತಹ ಜೀವನ ಸಂಗಾತಿ, ನೀವು ಸ್ತ್ರೀಯ ಜಾತಕರಾಗಿರ್ಬೋದು, ಪುರುಷ ಜಾತಕರಾಗಿರ್ಬೋದು, ಅಂತಹ ಸಂಗಾತಿ ಪಡೆಯುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ವೃಷಭ ರಾಶಿ ಜಾತಕರಿಗೆ. ಹಾಗೆ ವೃಷಭ ರಾಶಿ ಜಾತಕರು ಶಿವರಾತ್ರಿಯ ದಿನ ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ ಅಂತೇಳಿ ಮಂತ್ರ ಜಪ ಮಾಡಿ ನಿಮಗೆ ಶಿವನ ಕೃಪಾ ಕಟಾಕ್ಷೆ ಪ್ರಾಪ್ತಿಯಾಗಿ ನಿಮಗೆ ಅದೃಷ್ಟದ ಹೊಳಪು ಅನ್ನೋದು ಪ್ರಾಪ್ತಿಯಾಗುತ್ತೆ. ಇನ್ನು ರಾಶಿಚಕ್ರದಲ್ಲಿ ಐದನೇ ರಾಶಿ ಸಿಂಹರಾಶಿ. ಹಾಗಾದ್ರೆ ಸಿಂಹರಾಶಿಯವರೆಗೂ ಕೂಡ ಶಿವರಾತ್ರಿಯಿಂದ ಅದೃಷ್ಟದ ಹೊಳಪು ಪ್ರಾಪ್ತಿಯಾಗುತ್ತಾ ಅಂದ್ರೆ ಖಂಡಿತವಾಗ್ಲೂ ಸಿಂಹರಾಶಿಗೆ ಸಪ್ತಮ ಭಾವ, ಸಪ್ತಮದಲ್ಲಿ ಶನಿದೇವರಿದ್ದಾನೆ ಕುಂಭರಾಶಿಯಲ್ಲಿ. ಶುಕ್ರ ಸಿಂಹರಾಶಿಗೆ ತೃತೀಯಾಧಿಪತಿ ಮತ್ತೆ ದಶಮಾಧಿಪತಿ ಹಾಗೆ ಸಪ್ತಮ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರುವಂಥದ್ದು. ಬುಧ ಅಷ್ಟಮ ಭಾವಕ್ಕೆ 7ನೇ ತಾರೀಕು ಮಾರ್ಚ್ 2024 ಕುಂಭರಾಶಿಯಿಂದ ಮೀನರಾಶಿಗೆ, 7ನೇ ತಾರೀಕು ಮಾರ್ಚ್ 2024 ಶುಕ್ರ ಕೂಡ ಮಕರ ರಾಶಿಯಿಂದ ಕುಂಭರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ನಿಮಗೆ ಸಿಂಹ ರಾಶಿಯವರಿಗೆ ಆರೋಗ್ಯ ವೃದ್ಧಿಯಾಗುತ್ತೆ. ಹಣಕಾಸಿನ ಸಂಸ್ಥೆಗಳ ಮುಖಾಂತರ ಹಣ ನಿಮಗೆ ಪ್ರಾಪ್ತಿಯಾಗುತ್ತೆ. ನೀವೆಲ್ಲಾದರೂ ಫೈನಾನ್ಷಿಯಲ್ ಬ್ಯಾಂಕಿಂಗ್, ಇನ್ವೆಸ್ಟ್ಮೆಂಟ್ ಬ್ಯಾಂಕಿಂಗ್ ಇಲ್ಲೆಲ್ಲಾದರೂ ಹಣ ಹೂಡಿಕೆ ಮಾಡಿದರೆ ಅಥವಾ ಶೇರ್ ಮಾರ್ಕೆಟ್ಗಳಲ್ಲಿ, ಮ್ಯೂಚುವಲ್ ಫಂಡ್ಗಳಲ್ಲಿ ಹಣ ಹೂಡಿಕೆ ಮಾಡಿದರೆ ಅಲ್ಲಿಂದೆಲ್ಲ ಧನ ಪ್ರಾಪ್ತಿಯಾಗುವಂಥದ್ದು. ಪಾಲುದಾರಿಕೆಯಿಂದ ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರ ಮಾಡಿದರೆ ಅಲ್ಲೂ ಕೂಡ ಧನ ಪ್ರಾಪ್ತಿಯಾಗುತ್ತೆ. ನಿಮ್ಮ ಪ್ರೇಮ ಸಂಬಂಧ ಈಗಾಗಲೇ ಬೆಳೆದ್ಬಿಟ್ಟಿದೆ ಅಂದರೆ ಅದು ಕೊನೆಯವರೆಗೂ ನಿಮ್ಮ ಜೊತೆಗೆ ಇರುತ್ತೆ. ನಿಮ್ಮ ಪ್ರೇಮ ಸಂಬಂಧ ಅದು ಸುಖವಾಗಿ ನೀವಿರ್ತೀರಿ ಅನ್ನುವಂತಹ ವಿಚಾರ ತಿಳಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ವಿವಾಹ ಸಮಯ ಕೂಡ ಆರಂಭ ಆಗ್ಬಿಟ್ಟಿದೆ ಸಿಂಹರಾಶಿಯವರಿಗೆ. ನಿಮಗೆಲ್ಲ ಗೊತ್ತಿದೆ, ಆಗಲೇ ಗುರುಬಲನೂ ಇದೆ. ಈಗ ಮಹಾಶಿವರಾತ್ರಿಯ ಅದೃಷ್ಟದ ಹೊಳಪು ನಿಮಗೆ ಪ್ರಾಪ್ತಿಯಾಗ್ತಾ ಇದೆ ಸಿಂಹರಾಶಿಯವರಿಗೆ. ವಿವಾಹ ಸಮಯ ಅಂದಾಗ ಇಬ್ಬರ ಜಾತಕ ತೋರಿಸಿ ಮ್ಯಾಚಿಂಗ್ ಮಾಡ್ಕೋಬೇಕು. ಭೂಮಿ ಖರೀದಿ ಮಾಡ್ಬೋದು, ಅಥವಾ ಭೂಮಿಯನ್ನ ನೀವು ಬೆಳೆಸ್ಬೋದು, ಅಥವಾ ಭೂಮಿ ಮೇಲೆ ಕಟ್ಟಡವನ್ನ ಕಟ್ಟಬಹುದು. ಗೃಹ ಸೌಖ್ಯ ಇದೆ. ಮನೋರಂಜನೆ ಎಂಜಾಯ್ಮೆಂಟ್ ಕೂಡ ಮಾಡ್ತೀರಿ. ಮನೆ ಕಟ್ಟಡ ನಿರ್ಮಾಣಗಳು ನಿಮ್ಮದು ಸುಗಮವಾಗಿ ಸಾಗುತ್ತೆ. ಅದಕ್ಕೆ ಈಗ ಮಹಾಶಿವರಾತ್ರಿಯ ದಿನ ಓಂ ಶಂಭವೇ ನಮಃ, ಓಂ ಶಂಭವೇ ನಮಃ, ಓಂ ಶಂಭವೇ ನಮಃ ಈ ಮಂತ್ರವನ್ನ ನೀವು ಜಪ ಮಾಡೋದ್ರಿಂದ ಸಿಂಹರಾಶಿಯವರಿಗೆ ಅದೃಷ್ಟದ ಹೊಳಪು ಇನ್ನು ಹೆಚ್ಚಾಗುತ್ತೆ. ಮಹಾಶಿವರಾತ್ರಿಯ ಶುಭಾಶಯಗಳನ್ನು ಹೇಳ್ತಾ ಈಗ ರಾಶಿ ಚಕ್ರದಲ್ಲಿ 7ನೇ ರಾಶಿ ತುಲಾ ರಾಶಿ. ಹಾಗಾದರೆ ತುಲಾ ರಾಶಿಯವರಿಗೂ ಕೂಡ ಅದೃಷ್ಟದ ಹೊಳಪು ಶಿವರಾತ್ರಿಯಿಂದ ಆರಂಭ ಆಗುತ್ತೆ. ಹಾಗಾದ್ರೆ ತುಲಾ ರಾಶಿಯವರಿಗೆ ಶುಕ್ರ ರಾಶ್ಯಾಧಿಪತಿ ಮಕರ ರಾಶಿಯಿಂದ ಕುಂಭ ರಾಶಿಗೆ ಶುಕ್ರ ಶನಿಯನ್ನ ಸಂಧಿಸ್ತಾ ಇರುವಂತಹ ಮಿತ್ರ ಕ್ಷೇತ್ರ, ಮಿತ್ರನನ್ನ ಭೇಟಿಯಾಗ್ತಾ ಇರುವಂಥದ್ದು ಶುಕ್ರ. 7ನೇ ತಾರೀಕು ಮಾರ್ಚ್ 2024 ಶುಕ್ರನು ಶನಿದೇವರನ್ನ ಸಂಧಿಸ್ತಾ ಇರುವಂಥದ್ರಿಂದ ತುಲಾ ರಾಶಿಯವರಿಗೆ ಉತ್ತಮವಾದ ಜ್ಞಾನ, ಯಾವುದು ಸರಿ ಯಾವುದು ತಪ್ಪು ನಿರ್ಣಯ ಮಾಡುವ ಶಕ್ತಿ, ಹಿರಿಯರಿಂದ ಪ್ರಶಂಸೆ, ವಿದ್ಯಾರ್ಥಿಗಳು ಉತ್ತಮವಾದ ಮಾರ್ಕ್ಸ್ ತಗೊಂಡು ಪಾಸ್ ಆಗ್ತೀರಾ, ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಪ್ರಮೋಷನ್, ಪ್ರೀತಿ ಪ್ರೇಮದಲ್ಲಿ ಸಫಲತೆ, ಮಕ್ಕಳಿಂದ ನಿಮಗೆ ಸಂತೋಷ, ಉನ್ನತವಾದ ಶ್ರೇಣಿಯನ್ನ ಏರ್ತೀರಿ. ಇನ್ನ ಕೆಲವರಿಗೆ ಸಂಗೀತ, ನಾಟಕ, ಚಲನಚಿತ್ರ ಕಲೆಯಲ್ಲಿ ಆಸಕ್ತಿ ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ. ಕ್ರೀಡೆಯಲ್ಲಿ ನೀವು ಮುಂದೆ ಬರ್ತೀರಿ. ಈ ತಿಂಗಳಲ್ಲಿ ಏನಾದರೂ ನೀವು ಪ್ರೆಗ್ನೆಂಟ್ ಆಗಿದ್ರೆ, ಮಗು ಡೆಲಿವರಿ ಆದ್ರೆ ಪುತ್ರ ಸಂತಾನ ಪ್ರಾಪ್ತಿ ಯೋಗ ಉಂಟಾಗುತ್ತೆ ತುಲಾ ರಾಶಿ ಜಾತಕರಿಗೆ. ಶಿವರಾತ್ರಿಯ ದಿನ ಓಂ ತ್ರಿಲೋಕೇಶಾಯ ನಮಃ, ಓಂ ತ್ರಿಲೋಕೇಶಾಯ ನಮಃ, ಓಂ ತ್ರಿಲೋಕೇಶಾಯ ನಮಃ ಅನ್ನುವಂಥ ಮಂತ್ರವನ್ನ ಶಿವರಾತ್ರಿ ದಿನ ಜಪ ಮಾಡಿ ನಿಮಗೆ ಶಿವನ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗುತ್ತೆ, ಅದೃಷ್ಟದ ಹೊಳಪು ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ 10ನೇ ರಾಶಿಗೆ ಮಕರ ರಾಶಿ. ಹಾಗಾದರೆ ಮಕರ ರಾಶಿಯವರಿಗೆ ಮಹಾಶಿವರಾತ್ರಿಯ ದಿನದಂದು ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಮಕರ ರಾಶಿಯಾಧಿಪತಿಯಾದಂತಹ ಶನಿದೇವರು ದ್ವಿತೀಯ ಭಾವದಲ್ಲಿ, ನಿಮ್ಮ ರಾಶಿಯಲ್ಲಿದ್ದಂತಹ ಶುಕ್ರ 7ನೇ ತಾರೀಕು ಮಾರ್ಚ್ 2024 ಶನಿದೇವರನ್ನ ಸಂಧಿಸ್ತಾನೆ. ಶುಕ್ರ ಶನಿ ಇಬ್ರು ಕೂಡ ಮಿತ್ರರು, ಅಲ್ಲಿ ರವಿ ಕೂಡ ಇರೋದ್ರಿಂದ ಮಕರ ರಾಶಿಯವರಿಗೆ ಅತ್ಯಂತ ಉತ್ತಮ ಫಲ, ಆದಾಯ ಹೆಚ್ಚಾಗುತ್ತೆ. ಬಿಸ್ನೆಸ್ ಮ್ಯಾನ್ಗಳಿಗೆ ಆದಾಯ ಬಹಳ ಇಂಪಾರ್ಟೆಂಟು. ಹೊಸ ಹೊಸ ವಸ್ತ್ರಗಳನ್ನ ಧರಿಸ್ತೀರಿ, ರತ್ನ ಆಭರಣಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಯಾಕಂದ್ರೆ ಒಳ್ಳೊಳ್ಳೆ ಒಡವೆಗಳು ಹಾಕೋಬೇಕು, ಆಭರಣ ಹಾಕೋಬೇಕು ಅಂದ್ರೆ ಯೋಗ. ನಿಮಗೆ ಮಾತನಾಡುವ ಸಾಮರ್ಥ್ಯ ಹೆಚ್ಚಾಗುತ್ತೆ, ಗೃಹ ಸೌಖ್ಯ ಪ್ರಾಪ್ತಿಯಾಗುತ್ತೆ, ಶತ್ರುಗಳನ್ನ ನಿರ್ಮೂಲನೆ ಮಾಡ್ತೀರಿ. ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಯ ಜೊತೆ ಪೂರ್ಣ ಸುಖ, ಸ್ತ್ರೀಯರಾಗಿದ್ರೂ ಅಷ್ಟೇನೆ. ರಾಜವೈಭವ, ರಾಜನಂತೆ ರಾಜವೈಭವ ಅಂದ್ರೆ ರಾಜನಿಗೆ ಹೆಂಗಿರುತ್ತೆ, ಕೆಲವರಿಗೆ ಲಕ್ಸುರಿ ಕಾರು, ಡ್ರೈವರ್ ಬಂದು ಬಾಗಿಲು ತೆಗೆಯೋದು, ಕೂಡ್ಸೋದು, 5 ಸ್ಟಾರ್ ಹೋಟ್ಲ್ಗಳು ಹೋದ್ರೆ ನೋಡಿ ಹೇಗೆ ರಾಜವೈಭವ. ಆ ರೀತಿ ನಿಮಗೆ ಮಕರ ರಾಶಿಯವರಿಗೆ ಒಳ್ಳೆ ರಾಜವೈಭವ ಸಮಯ ಅನ್ನೋದು ಆರಂಭ ಆಗುತ್ತೆ ಶಿವರಾತ್ರಿಯ ನಂತರ. ಹಾಗಾದರೆ ನೀವು ಶಿವರಾತ್ರಿಯ ದಿನದಂದು ಓಂ ಪರಮಾತ್ಮನೇ ನಮಃ, ಓಂ ಪರಮಾತ್ಮನೇ ನಮಃ, ಓಂ ಪರಮಾತ್ಮನೇ ನಮಃ ಈ ಮಂತ್ರವನ್ನ ಜಪ ಮಾಡಿ ಶಿವನ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗಿ ನಿಮ್ಮ ಅದೃಷ್ಟದ ಹೊಳಪು ಇನ್ನು ಹೆಚ್ಚಾಗುತ್ತೆ ಅನ್ನುವಂಥ ವಿಚಾರ ಮಕರ ರಾಶಿಯವರಿಗೆ ತಿಳಿಸ್ತಾ ಇದ್ದೀನಿ. ಇನ್ನು ರಾಶಿ ಚಕ್ರದಲ್ಲಿ 11ನೇ ರಾಶಿಗೆ ಕುಂಭರಾಶಿ. ಹಾಗಾದರೆ ಕುಂಭರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಮಹಾಶಿವರಾತ್ರಿಯ ದಿನದಿಂದ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಕುಂಭರಾಶಿಯಲ್ಲಿರುವಂತಹ ಶನಿದೇವರಿಗೆ ಮಕರ ರಾಶಿಯಲ್ಲಿರುವಂತಹ ಶುಕ್ರ 7ನೇ ತಾರೀಕು ಮಾರ್ಚ್ 2024 ಬಂದು ಸಂಧಿಸ್ತಾ ಇದ್ದಾನೆ. ಅಲ್ಲೇ ರವಿ ಕೂಡ ಇರೋದ್ರಿಂದ ತ್ರಿಗ್ರಹಿ ಯೋಗ ಕುಂಭರಾಶಿಯೋಗ ಕೂಡ ಉಂಟಾಗುತ್ತೆ. ಅದರಿಂದ ನಿಮಗೆ ವಾಹನ, ಎಲ್ಲ ವಿಧವಾದ ಪ್ರಾಪಂಚಿಕ ಸುಖ, ಅದನ್ನ ಲೌಕಿಕ ಸುಖ ಅಂತ ಕರೀತಾರೆ. ಅಲೌಕಿಕ ಸುಖ ಬೇರೆ, ಲೌಕಿಕ ಸುಖ ಬೇರೆ. ಲೌಕಿಕ ಸುಖವನ್ನ ಪ್ರಾಪಂಚಿಕ ಸುಖ, ಪ್ರಪಂಚದಲ್ಲಿದ್ದಾಗ ಇಂದ್ರಿಯಗಳ ಮುಖಾಂತರ ಅನುಭವಿಸುವಂತ ಸುಖ, ಸಂಪತ್ತು, ವಾಹನ, ವಸ್ತ್ರ ಇವೆಲ್ಲ ಅನುಭವಿಸೋದು. ಪ್ರಣಯ ಲೈಂಗಿಕ ಸುಖ, ದೈಹಿಕ ಸುಖ, ವಿದ್ಯೆಯಲ್ಲಿ ಆಸಕ್ತಿ, ವಿದ್ಯಾರ್ಥಿಗಳು ಒಳ್ಳೆ ಮಾರ್ಕ್ಸ್ ತಗೊಂತೀರಾ, ಜೀವನದಲ್ಲಿ ಪ್ರಗತಿಯನ್ನ ಸಾಧಿಸ್ತೀರಿ. ಕುಂಭರಾಶಿಯವರು ಸಕಲ ಸುಖ ಭೋಗಗಳನ್ನ ಅನುಭವಿಸ್ತೀರಿ. ನೀವು ಯಾರಾದರೂ ಈ ತಿಂಗಳಲ್ಲಿ ಉತ್ತಮವಾದಂತಹ ಸ್ತ್ರೀ ಜೊತೆ ಸ್ನೇಹವನ್ನ ಬೆಳೆಸುವ ಸಾಧ್ಯತೆಗಳು ಕೂಡ ಇದೆ ಕುಂಭರಾಶಿ ಜಾತಕರಿಗೆ ಅನ್ನುವಂತಹ ವಿಚಾರ. ಹಾಗಾದರೆ ಕುಂಭರಾಶಿಯವರು ಮಹಾಶಿವರಾತ್ರಿಯಿಂದ ಇನ್ನೂ ಅದೃಷ್ಟದ ಹೊಳಪು ಹೆಚ್ಚಾಗಬೇಕಾದ್ರೆ ಓಂ ರುದ್ರಾಯ ನಮಃ, ಓಂ ರುದ್ರಾಯ ನಮಃ, ಓಂ ರುದ್ರಾಯ ನಮಃ ಈ ಮಂತ್ರವನ್ನ ಜಪ ಮಾಡಿ ಮಹಾಶಿವರಾತ್ರಿ ದಿನ ಕುಂಭರಾಶಿಯವರಿಗೆ ಶುಭ ಫಲ ಅತಿ ಹೆಚ್ಚಾಗಿ ಅದೃಷ್ಟನು ಬೆಳೆಯುತ್ತೆ, ಅದೃಷ್ಟನು ಕೂಡ ನಿಮ್ಮ ಜೀವನದಲ್ಲಿ ಬೆಳಗುತ್ತೆ, ನಿಮಗೆ ಶುಭ ಫಲಗಳು ಕೂಡ ಪ್ರಾಪ್ತಿಯಾಗುತ್ತೆ. ಇನ್ನು ರಾಶಿಚಕ್ರದಲ್ಲಿ ಮೂರನೇ ರಾಶಿಗೆ ಮಿಥುನ ರಾಶಿ. ಹಾಗಾದರೆ ಮಿಥುನ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಮಹಾಶಿವರಾತ್ರಿಯ ದಿನದಂದು ಅಂದಾಗ, ನಿಮ್ಮ ರಾಶ್ಯಾಧಿಪತಿಯಾದಂತಹ ಬುಧ ನೀಚನಾಗ್ತಾನೆ.
7ನೇ ತಾರೀಕು ಮಾರ್ಚ್ 2024 ಕುಂಭರಾಶಿಯಲ್ಲಿರುವಂತಹ ಬುಧ ಮೀನರಾಶಿಗೆ ಸಂಚಾರ ಆಗಿದ ತಕ್ಷಣ ಬಲವನ್ನು ಕಳ್ಕೊಂತಾನೆ. ಆದರೆ ಹಿಂದೆ ಇರುವಂತಹ ಶುಕ್ರ ಮಕರ ರಾಶಿಯಿಂದ ಕುಂಭರಾಶಿಗೆ ಬರ್ತಾನೆ. ಅದಕ್ಕೆ ಮಿಥುನ ರಾಶಿಯವರಿಗೆ ಶುಕ್ರನಿಂದ ಶುಭ ಫಲಗಳು, ಶನಿದೇವರಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಭಾಗ್ಯಸ್ಥಾನದಲ್ಲಿ ಶುಕ್ರ ಸಂಚಾರ, ಶನಿದೇವರ ಸಂಚಾರ ಆಗೋದ್ರಿಂದ ಮಿಥುನ ರಾಶಿಯವರಿಗೆ ನೂತನ ವಸ್ತ್ರಗಳು ನೀವು ಧರಿಸ್ತೀರಿ. ಉತ್ತಮವಾದ ಆಭರಣಗಳು, ಗೋಲ್ಡ್ ಅಂತೀವಲ್ವಾ, ಚಿನ್ನ ಬೆಳ್ಳಿ, ಇವೆಲ್ಲನೂ ಆಭರಣಗಳನ್ನು ಧರಿಸ್ತೀರಿ. ನೀವು ಸೆಲೆಬ್ರಿಟಿಗಳಾಗಿದ್ರೆ ಜನಪ್ರಿಯತೆ ಹೆಚ್ಚಾಗುತ್ತೆ. ರಾಜಕಾರಣಿಗಳಿಗೂ ಕೂಡ ಜನಪ್ರಿಯತೆ, ಅದಕ್ಕೆ ಫೇಮ್ ಅಂತೀವಿ, ಹೆಸರುವಾಸಿಗಳು ಆಗ್ತೀರಿ, ಅಭಿವೃದ್ಧಿಯನ್ನ ಹೊಂದುತ್ತೀರಿ. ಹಿರಿಯರಿಂದ ಗೌರವಗಳು ನಿಮಗೆ ಮಿಥುನ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ನಿಲ್ಲದ ಆದಾಯ ಹರಿದು ಬರುತ್ತೆ. ಒಂದೊಂದ್ಸಲ ಹೇಳ್ತಾರೆ, ಎಷ್ಟು ದುಡ್ಡು ನಾನು ಎಣಿಸಕ್ಕೂ ಟೈಮ್ ಇಲ್ಲ, ಅಷ್ಟು ಹಣ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಅಷ್ಟು ಕೆಲವರೆಲ್ಲ ಎಂಜಾಯ್ಮೆಂಟ್ ಮಾಡ್ತಾ ಇರ್ತೀರಾ, ಕೆಲವರೆಲ್ಲ ದೇಶ ವಿದೇಶಗಳಿಗೆಲ್ಲ ಓಡಾಡ್ತಾ ಇರ್ತೀರಾ, ಅಂತ ಯೋಗ ಪ್ರಾಪ್ತಿಯಾಗ್ಬಿಡುತ್ತೆ. ಅದರಲ್ಲೂ ನಾನು ಹೇಳ್ತಾ ಇರೋದೆಲ್ಲ ಗೋಚಾರ ಫಲ, ನಿಮ್ಮ ಜನ್ಮ ಜಾತಕಗಳನ್ನು ಕೂಡ ನೀವು ತೋರಿಸ್ಬೇಕಾಗುತ್ತೆ. ಮಿಥುನ ರಾಶಿಯವರಿಗೆ ಅಖಂಡ ದೈವ ಭಕ್ತಿ ಹೆಚ್ಚಾಗುತ್ತೆ. ದೈವ ಭಕ್ತಿಯಿಂದ ನಿಮಗೆ ಎಲ್ಲಾ ರೀತಿಯ ಅನುಕೂಲ ಆಗುತ್ತೆ. ಗುಪ್ತ ಸ್ಥಳಗಳಿಗೆ ಯಾತ್ರೆ, ತೀರ್ಥಕ್ಷೇತ್ರಗಳ ಯಾತ್ರೆಯನ್ನ ಮಾಡ್ತೀರಿ. ಪರಸ್ಥಳಗಳಿಗೆ ಹೋಗುವ ಅವಕಾಶಗಳು ಕೂಡ ಮಿಥುನ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ ಅನ್ನುವಂತಹ ಶುಭ ಸುದ್ದಿ ಮತ್ತೆ ಅದೃಷ್ಟ ಕೂಡ ಹೊಳೆಯುತ್ತೆ. ಓಂ ಮಹಾದೇವಾಯ ನಮಃ, ಓಂ ಮಹಾದೇವಾಯ ನಮಃ, ಓಂ ಮಹಾದೇವಾಯ ನಮಃ ಅಂತೇಳಿ ನೀವು ಈಶ್ವರನನ್ನ ನೆನಪು ಮಾಡಿದ್ರೆ ಈ ಮಂತ್ರದಿಂದ ನಿಮಗೆ ಶಿವನ ಕೃಪಾ ಕಟಾಕ್ಷೆ ಪ್ರಾಪ್ತಿಯಾಗುತ್ತೆ. 8ನೇ ತಾರೀಕು ಮಾರ್ಚ್ 2024 ಶುಕ್ರವಾರ ಮತ್ತೆ ಶನಿವಾರ Maha Shivaratri ಹಬ್ಬ ಇದೆ. ಎಲ್ಲರಿಗೂ ಕೂಡ Maha Shivaratri ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಿವ ಪರಮಾತ್ಮ ನಿಮಗೆ ಸಕಲ ಸಂಪತ್ತು, ಅಷ್ಟೈಶ್ವರ್ಯಗಳು, ನಿಮಗೆ ಉತ್ತಮವಾದ ಆರೋಗ್ಯ ಪ್ರಾಪ್ತಿ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group, ಎಲ್ಲರಿಗೂ ಕೂಡ ಶಿವನ ವಿಚಾರ, ಜ್ಯೋತಿಷ ವಿಚಾರ ತಿಳ್ಕೊಳ್ಳಿ ಅಂತ ಹೇಳ್ತಾ ನಾನು ಮತ್ತೆ ನಿಮ್ಮನ್ನ ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.